ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು ಇನ್ನೊಂದು ಇರ್ಟಿ ಎರ್ಟಿಗಾ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ, ಮಾರುತಿ ಸುಜುಕಿ
ಹಾ, ಇನ್ನೊಂದಿದೆ ನೋಡಿ ಸರ್, ಇದು ಟೂ ತೌಸಂಡ್ ತರ್ಟೀನ್.
Ertiga ತಾನೇ ಇದು?
ಹಾ, Ertiga sir, fourth owner ಆಗಿದೆ.
Old shape, ಫೋರ್ತ್ ಓನರ್ ಇದು?
ಹಾ ಸರ್. ಹಾ, ಫೋರ್ತ್ ಓನರ್ ಇದೆ.
ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಇದು ವೆಹಿಕಲ್ ಮೇಲೆ ಲೋನ್ ಏನಾರು ಐತಾ?
ಇಲ್ಲ ಸರ್, ಏನಿಲ್ಲ, ಎಲ್ಲ ಕ್ಲಿಯರ್ ಇದೆ.
ಎಲ್ಲ ಕ್ಲಿಯರ್ ಆಯ್ತಾ?
ಹಾ.
ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಇದು one thirty one thirty five ಆಗಿದೆ ಸರ್.
ಒನ್ ತರ್ಟಿ ಫೈವ್ ಇದೆಯಾ?
ಸರ್?
ಒನ್ ತರ್ಟಿ ಫೈವ್ ಇದೆಯಾ ಗಾಡಿ?
ಹೌದು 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 ಒನ್ ತರ್ಟಿ ಫೈವ್ ಆಗಿದೆ.
ಇದು ಇದೇನು ಬರ್ತದೆ ಫೀಚರ್ಸ್ ಗಾಡಿದು?
ಸರ್?
ಇದು ಗಾಡಿದು ಫೀಚರ್ಸ್ ಇಂಟೀರಿಯರ್ದು?
ಅದೇ ವಿಡಿಯೋ ಇದೆ.
V D I, four hundred power steering, A C system ಎಲ್ಲ ಬರ್ತದಲ್ಲ?
ಹೌದು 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 ಹೌದು.
ಸ್ಟೇರಿಂಗ್ ಎಲ್ಲ ಬರ್ತದೆ ಇದು ಮೌಂಟ್ ಕಂಟ್ರೋಲ್ ಎಲ್ಲ?
ಸ್ಟೇರಿಂಗ್ ಅಲ್ಲಿ?
ಮೌಂಟ್ ಕಂಟ್ರೋಲ್ಸ್ ಎಲ್ಲ ಬರ್ತದ?
ಇಲ್ಲ ಇಲ್ಲ, ಆ ಥರ ಇಲ್ಲ ಸರ್, ಅದು ಮಿಡಲ್ ವೇರಿಯಂಟ್ ಇದು, ಟಾಪ್ ಎಂಡ್ ಅಲ್ಲ.
ಮಿಡ್ಲ್ ವೇರಿಯಂಟಾ? ಹಾಂ ಹಾಂ. ಇದೆಲ್ಲಿ ಗಾಡಿ ಇರೋದು ಲೊಕೇಶನ್?
ಲೊಕೇಶನ್ ಇದು ಬಿಜಾಪುರ ಸರ್.
ಟೈರ್ ಎಲ್ಲ ಚೆನ್ನಾಗಿದೆ ಟೈರ್ಸ್?
ಸರ್?
ಟೈರ್ಗಳು?
ಟೈರ್ ಕಂಡೀಷನ್ ಇದಾವೆ ಸರ್.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಇದು ಟ್ವೆಂಟಿ ಬರ್ತದಲ್ಲ ಮೈಲೇಜ್?
ಬರುತ್ತೆ sir.
Twenty.
Nineteen nineteen to twenty ಬರುತ್ತೆ.
ಸೆವೆನ್ ಸೀಟರ್ ಅಲ್ವಾ ಇದು?
ಹಾಂ, ಸೆವೆನ್ ಸೀಟರ್ ಸರ್ ಗಾಡಿ ಇದು.
ಇದಕ್ಕೆ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟು?
ಸರ್, ಇದು ಕಸ್ಟಮರ್ ಸಿಕ್ಸ್ ತರ್ಟಿ ಅಂತಿದ್ದಾರೆ.
ಹ್ಮ್
ಸಿಕ್ಸ್ ತನಕ ಫೈನಲ್ ಆಗ್ಬೋದು.
ಒಂದು ಆರು ಲಕ್ಷ ಫೈನಲ್ ಮಾಡ್ಕೊಡ್ತೀರಾ?
ಹೌದು ಸರ್.
ಅವ್ರು ಆರು ಮೂವತ್ತು ಹೇಳ್ತಾ ಇದ್ದಾರಾ?
ಹೌದು ಹೌದು.
ಆರು ಮೂವತ್ತು ಹೇಳ್ತಾರೆ, ಆರು ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀರಾ?
ಹ್ಮ್, ಹೌದು ಸರ್, ಹೌದು. ನಿಮ್ಮ ಕಡೆಯಿಂದ ಬಂದ್ರೆ ಕಡಿಮೆ ಮಾಡ್ತೇನೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದ್ ನಮ್ಮ ಚಾನಲ್ ಇಂದ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ, ಓಕೆ ಸರ್, ಕಡಿಮೆ ಮಾಡ್ತೇನೆ.
Thank you.
Okay sir.